ಹಲೋ, ಆರಾಮ?
ಆರಾಮಣ್ಣ.
ಇನ್ನು ಫುಲ್ ನರ್ವಸ್ ಆಗಿದ್ದಾರೆ. ನಾವು ಕೇದಾರ್ನಾಥಲ್ಲಿ ಪರಿಚಯ ಆಗಿರೋದು ಸಚಿನ್ ಅವರು, ಆಮೇಲೆ ರೋಷನ್ ಅವರು. ಸಚಿನ್ ಅವರ ಫ್ರೆಂಡ್ಶಿಪ್ ನಮ್ಮ ಕೇದಾರ್ನಾಥ ಯಾತ್ರೆಯಲ್ಲಿ ನೀವು ಲಾಗಲ್ಲಿ ನೋಡಿರ್ಬೋದು. ಆ ಯಾತ್ರೆಯಿಂದ ಶುರುವಾಗಿದ್ದು. ಅರ್ಧ ದಾರಿ ಹತ್ತಬೇಕಾದ್ರೆ ಇವರಿಬ್ಬರು ಸಿಕ್ಕಿದ್ರು, ಅಲ್ಲಿಂದ ಪರಿಚಯ. ಆ ಪರಿಚಯನೇ ಈಗ ಇವರ ಮದುವೆಗೆ ನಮ್ಮನ್ನು ಶಿವಮೊಗ್ಗಕ್ಕೆ ಇಲ್ಲಿ ಬರೋ ಥರ ಮಾಡಿದೆ. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಅಲ್ಲಿ ಎಲ್ಲೋ ಇವ್ರು ಯಾರು ಅಂತ ನಿಮ್ಗೆ ಗೊತ್ತಿರಲಿಲ್ಲ. ಮದುವೆ ಇನ್ನೂ ಆಗಿಲ್ಲ, ಆಗಲೇ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಯಾರ್ದು ಕಾರ್ಬಾರ್ ಜಾಸ್ತಿ ಇರುತ್ತೆ ಮದುವೆ ಆದ್ಮೇಲೆ, ಅವ್ರದ್ದ ನಿಮ್ದ?
ಗೊತ್ತಿಲ್ಲ ಅಣ್ಣ, ನೋಡ್ಬೇಕೀಗ.
ಗೊತ್ತಿಲ್ಲ ರೀ.
ಓಹೋ, ಇಲ್ಲಿ ಇದೇ ಥರ ಇದ್ರು ಸೈಲೆಂಟ್, ಆಮೇಲೆ ಆರ್ಭಟ ಶುರುವಾಯ್ತು. ಇವರು ನಮ್ಮ ದೋಸ್ತನ ಊರಿನವರು, ಹಾವೇರಿಯವರು. ನಿಮ್ದು ಹಾವೇರಿಯಲ್ಲಿ
ಅಬ್ಲೂರು ಅಂತ.
ಇದೇ ತರ ಖುಷಿ ಖುಷಿಯಾಗಿರಿ.
ಆಯ್ತಣ್ಣ.
ಏಕೆ ಇಷ್ಟೊಂದು ಶಿವರಿಂಗ್?
ಇಲ್ಲ ಅಣ್ಣ, ಇದು
ಲವ್ ಮ್ಯಾರೇಜ್ ಅನ್ನೋ ತರ ಇತ್ತು ನಂಗೆ.
ಫೋಟೋಸಾ? ಇಲ್ಲ ಅಣ್ಣ, ಅದು ಮತ್ತೆ ಈಗ ಮುಂದೆ ಆಗ್ಬೇಕಲ್ಲ, ಅದಕ್ಕೆ ಮದುವೆಗಿಂತ ಮುಂಚೆನಾ?
ಅದಕ್ಕೆ ಈಗಲೇ.
ಫೋಟೋಶಾಪ್ ಮಾಡಿದ್ದು, ಬೇರೆ ಬೇರೆ ಫೋಟೋ ತೆಗೆದು ಆಮೇಲೆ ಫೋಟೋಶಾಪ್ ಮಾಡಿದ್ದು. ಬಂದ ತಕ್ಷಣ ಕೇಳಿದ್ರಿ, ಕೇದಾರ್ನಾಥಲ್ಲಿ ಸಿಗ್ಬೇಕಾದ್ರೆ ಹೀಗೆ ಇದ್ರಿ, ಈಗ ಹೀಗೆ ಆಗಿದ್ರಲ್ಲ ಅಂತ. ಅದಕ್ಕೆ ನಾನೊಂದು ಹೇಳಿದೆ, ನೀವು ಮದುವೆ ಆಗಿ ಮತ್ತೆ ಒಂದು ವರ್ಷ ನೀವು ಹೀಗೆ ಆಗ್ತೀರಾ ಅಂತ. ಇದೆಲ್ಲಿ ಹಾಕುದು?
ಓ, ಸಚಿನ್ ಅವರ ತಂದೆ, ಸಚಿನ್ ಅವರ ತಂದೆಗೆ ಜೈ.
ಸಚಿನ್ ಅವರ ತಾಯಿಗೆ,
ತಾಯಿ ಎಲ್ಲಿದ್ದಾರೆ? ಹಾ, ಅಮ್ಮ ಅಮ್ಮ ಬನ್ನಿ. ಇವರು ನಮ್ಮ ಸಬ್ಸ್ಕ್ರೈಬರ್ ಅಲ್ವಾ?
ಇವರು ಸಬ್ಸ್ಕ್ರೈಬರ್
ಅಲ್ಲ, ಅವರು ನಮ್ಮ ವಿಡಿಯೋಸ್ ನೋಡ್ತಾರಂತೆ.
ಇವರು ಸಬ್ಸ್ಕ್ರೈಬರ್.
ಏಯ್, ಅವರು ಸಬ್ಸ್ಕ್ರೈಬರ್, ನಮ್ಮ ಫ್ರೆಂಡು ಎಲ್ಲ ಆಗಿದ್ದಾರೆ. ಎಲ್ಲರ ಮದುವೆ ಸಂಭ್ರಮಕ್ಕೆ ಹೋಗ್ತಿದ್ದ ಮದುಮಗ ಯಾವಾಗ ಮದುವೆ ಆಗ್ತಾನೆ?
ಎಲ್ಲರ ಅತಿ ಶೀಘ್ರದಲ್ಲಿ ನಿರೀಕ್ಷಿಸಿ.
ಹೆಚ್ಚುತ್ತಿದೆ ಹೆಚ್ಚುತ್ತಿದೆ, ಇವನನ್ನು ಈಗ ತುಚ್ಚುತ್ತಿದೆ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ನಾವಿವಾಗ ಸಚಿನ್ ಅವರ ಮನೆಯಿಂದ Hasirumakki ಪ್ಲೇಸ್ಗೆ ಹೊರಟಿದ್ದೇವೆ. ವಚನ್ ಅವರು ನಮ್ಮ ಜೊತೆಗಿದ್ದಾರೆ. ವಚನ್ ಅವರ ಕಾರಲ್ಲಿ ನಾನು, ಹರ್ಷಿತ್, ವಚನ್ ಅವರು ಹೊರಟಿದ್ದೀವಿ. ಆ ಕಡೆ ಅವರು ಇನ್ನೊಂದು ಕಾರಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಕೂತ್ಕೊಂತ ಹರ್ಷಿತ್, ಎಂತ ಮುಂಗಾರು ಮಳೆ ಗಣೇಶ್ ತರ ಕಾಣ್ತಿದ್ದಿ ಮೊಲದ್ದು ಸೇಮ್.
ನಿನ್ನ ಪ್ರೀತಿಯ ಶ್ರೀನಗರ ಗಿಟ್ಟಿಯಾಗಿ ಕಾಣ್ತಿದ್ದೇನೆ.
ಉಂದು ಆಂಡಲ ಮಂತ್ ಬರುವೆರ್.
ಹೀಗೆ ಮಾಡತ್ತೆ, ಕೈ ಅಗಲ ಮಾಡು ಗಣೇಶ್, ಮುಂಗಾರು ಮಳೆ ಗಣೇಶ್, ಕೈ ಅಗಲ ಮಾಡಂತೆ. ಹಾ.
ಶಾರುಖ್ ಖಾನಿಗೆ ಡ್ಯೂಪ್ ಹಾಕ್ಬೋದು ನಾನು.
ಯವ್ವೋ ಹೌದು, ಹಾಗೆ ಕಾಣ್ತಿ. ಶಾರುಖ್ ಖಾನ್ ನಡ್ಕೊಂಡು ಬರೋದು ಹಾಗೆ ಅಲ್ಲ.
ಹುಷಾರಿಲ್ಲದಾಗ ಈಗ ನಡ್ಕೊಂಡು ಹೋದಂತೆ.
ಇಂಥ ಒಂದು ರೊಮ್ಯಾಂಟಿಕ್ ಪ್ಲೇಸ್ ಅಲ್ಲಿ ಈಗ ರೊಮ್ಯಾಂಟಿಕ್ ಕಪಲ್ ಈಗ ರೊಮ್ಯಾಂಟಿಕ್ ಡ್ಯಾನ್ಸ್ ಮಾಡ್ತಾರೆ.
ಪದ್ಯ ಹೇಳುದು ಬೇಡ, ಡ್ಯಾನ್ಸ್ ಮಾತ್ರ ಸಾಕು.
ಎಲ್ಲ ಬನ್ನಿ, ಹೋಗು ಹೋಗು ಇಲ್ಲಿಂದ. Tour manager.
ಇದೇ ನೋಡಿ ಲಾಂಚ್. ಇದರಲ್ಲಿ ಕಾರು, ಬಸ್ಸು, ಬೈಕ್ ಎಲ್ಲವನ್ನು ಹೊತ್ಕೊಂಡು ಈ ಶರಾವತಿ ಬ್ಯಾಕ್ ವಾಟರ್ ಅನ್ನು ದಾಟಬೇಕಿತ್ತು. ಸುಮಾರು ದಶಕಗಳಿಂದ ಈ ದೋಣಿ ಸಂಚಾರವನ್ನೇ ಭಕ್ತಾದಿಗಳು ಮತ್ತು ಸ್ಥಳೀಯರು ಇದರಲ್ಲಿ ಶ್ರೀ Sigandur ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಈಗ ಇದರ ಬದಲಿಗೆ ಹೊಸ ಸೇತುವೆ ಒಂದು ರೆಡಿ ಆಗಿದೆ. ಅದ್ರ ಬಗ್ಗೆ ಮುಂದೆ ಹೇಳ್ತೀನಿ. ಸದ್ಯಕ್ಕೆ ರೆಡಿ ಆಗ್ತಿರೋ Hasirumakki ಸೇತುವೆನ ನೋಡ್ಕೊಂಡ್ ಬರೋಣ.
ಏ ಹುಷಾರ,
ಚಾಡಿಯಲ್ಲಿ ಬೇಡ ನೀನು, ಚಾಡಿ ಕೊಟ್ಟಿ
ಏ ಏ ಏ ಎಂತವಾ? ಹಾ
ಬಂದೆಯ ಬಾಳಿನ ಬೆಳಕಾಗಿ ನನಗಾಗಿ.
ಈಗ ಇನ್ನ ಈಗ ಲಿಪಿ ನಿಂಗೆ ತಮ್ಮ ಬರ್ತಾನೆ, ಶುರು ಮಾಡ್ಕೊಂಡ್ರಿ ಇವರು. ಹುಷಾರು ಹುಷಾರು.
ಇದು Hasirumakki ಸೇತುವೆ ಅಂತ ಸದ್ಯಕ್ಕೆ ಕರೀತಿದ್ದಾರೆ. ಇದು ಇನ್ನು ರೆಡಿ ಆಗ್ತಿದೆ. 34 ಪಿಲ್ಲರ್ ಜೊತೆ 1.5 ಕಿಲೋಮೀಟರ್ ಶರಾವತಿಯ ಬ್ಯಾಕ್ ವಾಟರ್ ನೀರನ್ನು ದಾಟಿ ಹೋಗಲು ಈ ಸೇತುವೆ ಹೆಲ್ಪ್ ಆಗುತ್ತೆ. ಸಾಗರ ಮತ್ತು ಕರಾವಳಿ ಭಾಗ ಆಗಿರುವ ಉಡುಪಿ, ಕುಂದಾಪುರ, ಮಂಗಳೂರು, ಭಟ್ಕಳ ಮತ್ತು ಕೊಲ್ಲೂರು ಕ್ಷೇತ್ರಗಳಿಗೆ ಹೋಗುವುದಕ್ಕೆ ಪ್ರಯಾಣದ ದೂರವನ್ನು ತುಂಬಾ ಕಡಿಮೆ ಮಾಡುತ್ತೆ. ಸದ್ಯಕ್ಕೆ 160 ಕೋಟಿ ಖರ್ಚಾಗಿದೆ. ಇನ್ನು ಎಷ್ಟು ಸಮಯ ಬೇಕೋ ಗೊತ್ತಿಲ್ಲ. ಆದಷ್ಟು ಬೇಗ ಈ ಸೇತುವೆ ನಿರ್ಮಾಣವಾಗಿ ಜನರಿಗೆ ಉಪಯೋಗ ಆಗಲಿ.
ನಿಂತೆ ಅಂತ ಪ್ರಾಣ ತಿನ್ನೋ ಪ್ರೇಮಿಯ ಯಾರು?
ಅವನ್ ನೋಡು ಕಿಶೋರ್ ಪೂಜಾನೊಟ್ಟಿಗೆ ರೊಮ್ಯಾಂಟಿಕ್ ಆಗಿ ಇದ್ದು ಬಂದ.
ಹಾ, ಯಾವ ಯಾವ
ಮಗುನಲ್ಲಿ ಬಿಟ್ಟ.
ಹಾ ನಮ್ದು ಸ್ವಲ್ಪ ದೊಡ್ಡದಾಗ್ಬೇಕು, ನಾವು ರೊಮ್ಯಾಂಟಿಕ್ ಆಗ್ಬೇಕು.
ಹಾ ಸರಿ, ನಾನು ಪನ್ಪೆ ಪನ್ಪೆ.
ನಾ ಡ್ರೈವರ
ಎಂತವ ನಿಂಗೆ ಗೊತ್ತುಂಟ ಡ್ರೈವಿಂಗ್?
I am expert. ಇದು RPM,
ಏನದು?
ಇದು RPM, ಇದು ಸ್ಪೀಡ್, ಇಂಜಿನ್ ಸ್ಪೀಡ್. ಇದನ್ನೀಗ
ಅದನ್ನೆಲ್ಲ ಮುಟ್ಲಿಕ್ಕೆ ಹೋಗ್ಬೇಡ, ಬರೀ ಸ್ಟೇರಿಂಗ್ ಕೊಟ್ಟಲ್ಲಿ.
ಹೇಳಿದಷ್ಟು ಮಾತ್ರ ಮುಟ್ಟಿ ಸಾಕು.
ಹಾಯ್, ಸೀಟ್ ಬೆಲ್ಟ್ ಹಾಕ್ಲಿಲ್ಲ. ಸೇಫ್ ಕಾರ್ ಆಗಿ ಪವರ್
ಕೂತ್ಕೊಳ್ಳಿಕ್ಕೆ ಸೀಟೇ ಇಲ್ಲ ನಿಂಗೆ, ಸೀಟ್ ಬೆಲ್ಟ. ತುಂಬಾ ಮರ್ಲ ತುಂಬಾ ಈ ಕಡೆ ಆಯ್ತಾ? ಓ ಏ, ಅವರಿಗೆ ಭಯ ಆಗ್ತಿದೆ. ಓ ಮೈ ಗಾಡ್, ಯಾವನ ಇವನು?
ಹೆಂಗೆ ನಾವು ಬ್ರಿಡ್ಜ್ ಪಾಸ್ ಮಾಡಿ ಬಂದಿದ್ದೀವಿ.
ಎಂತ ಫುಲ್ ಈಚೆ ಬಂದಿತ್ತು.
ಜನ ಜಾಸ್ತಿ ಇದಾರಣ್ಣ, ಜನ ಇಲ್ಲ ಅಂದ್ರೆ ಅವ್ರು ಹಿಂಗೆ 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 ಹಿಂಗೆ.
ಹೌದಾ? ಓ,
ನೀವು ಜೆಂಟ್ಸ್ ಮಾತ್ರ ಬನ್ನಿ, ತೋರಿಸ್ತೀನಿ.
thank you so much. Thank you ಯೋಜಕ.
ಯೋಜಕನಿಗೆ ಜೈಯಲ್ಲಿ ಪುಟ್ಟ ಯೋಜಕನಿಗೆ.
ಜೈ. ನಮ್ಮ ಗೆಳೆಯರಾದಂತಹ ಸಚಿನ್ ಅವರ ಮನೆಯಲ್ಲಿ ತಿಂಡಿ ಮಾಡಿಕೊಂಡು ನೆಕ್ಸ್ಟ್ ನಾವು ಸಿಗಂದೂರಿಗೆ ಹೊರಟಿದ್ದೀವಿ.
ಇದೇ ನೋಡಿ ಆ Sigandur ಚೌಡೇಶ್ವರಿ ಸೇತುವೆ. 470 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾದ ಈ ಸೇತುವೆ ಜುಲೈ 14, 2025ರಲ್ಲಿ ಕೇಂದ್ರ ರಸ್ತೆ ಸಾರಿಗೆ ಸಚಿವರು ಆದ ನಿತಿನ್ ಗಡ್ಕರಿ ಅವರು ಸೇತುವೆಯನ್ನು ಉದ್ಘಾಟನೆ ಮಾಡಿದ್ರು. ಇದು 2.44 ಕಿಲೋಮೀಟರ್ ಉದ್ದ ಇದೆ. ಇದು ಭಾರತದ ಅತಿ ಉದ್ದವಾದ ಕೇಬಲ್ ಸ್ಟೇಡ್ ಸೇತುವೆಯಾಗಿದೆ. ಹಿಂದೆ ಲಾಂಚ್ ಅಲ್ಲಿ ಹೋಗ್ಬೇಕಾಗಿತ್ತು, ಅದರಿಂದ 2 ಗಂಟೆ ಸಮಯ ಬೇಕಾಗಿತ್ತು. ಈ ಸೇತುವೆ ಆದ್ಮೇಲೆ ಬರೀ ನಿಮಿಷದಲ್ಲೇ ನಾವು ಚೌಡೇಶ್ವರಿ ಕ್ಷೇತ್ರವನ್ನು ತಲುಪಬಹುದು. ಏನೇ ಆಗ್ಲಿ, ಇದೊಂದು ಭಾರಿ ಹೆಲ್ಪ್ ಅಂತೂ ಆಗ್ತಿದೆ.
ಹೋಟೆಲ್ ನೀವು ಅಷ್ಟೊಂದು ರೊಮ್ಯಾಂಟಿಕ್ ಆಗಿದ್ರಲ್ಲ, ಅದನ್ನ ನನ್ನ ಲಾಗಲ್ಲಿ ಹಾಕ್ಲಿಕ್ಕೆ ಆಗ್ತದಾ?
ರೊಮ್ಯಾಂಟಿಕ್ ಅಲ್ಲ,
ಯಾವ್ದ್ರಲ್ಲಿ ಹಾಕುದು ರಾಜು?
ಅಲ್ಲ, ಯೂಟ್ಯೂಬಲ್ಲಿ ಹಾಕ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಬೇರೆ ಯಾವ್ದಾದ್ರು ಬ್ಯಾನ್ ಆದ ವೆಬ್ಸೈಟ್ ಅಲ್ಲಿ ಇದ್ರೆ ಹಾಕ್ಬೋದು.
ಮತ್ತೆಂತ ಮಾಡು? ಅದ್ಯಾಕೆ ನೀವು ಅಷ್ಟು ರೊಮ್ಯಾಂಟಿಕ್ ಆಗಿದ್ರಿ?
ನಾವು ಫಸ್ಟ್ ಮದುವೆ ಆಗುವ
ಮುಂಚೆ ರೊಮ್ಯಾಂಟಿಕ್.
ಮದುವೆ ಆಗೋ ಮುಂಚೆನೆ ರೊಮ್ಯಾಂಟಿಕ್.
ಅಲ್ಲ, ಮದುವೆ ಆದ ನಂತರ ಮುಂಚೆಗೆ ರೊಮ್ಯಾಂಟಿಕ್.
ಅದೇ ನಿಮ್ಗೆ ಯಾಕೋ ಮುಜುಗರ ಆದಂಗಿತ್ತು ನೀಡ್ಕೊಳ್ಳುವಾಗೆಲ್ಲ, ಇರ್ಸು ಮುರ್ಸಾಗಿತ್ತು.
ಮತ್ತೆ ಮತ್ತೆ ಎಲ್ಲ ನೀವು ಯಂಗೆಸ್ಟ್ ಎಲ್ಲ ಇದ್ದೀರಾ, ಅವರ ಇದ್ರಲ್ಲಿ ನಮ್ಮನೆಲ್ಲ ಆಗಿದೆ.
ಏ ನಾನು ಬರಬಲ್ಲ.
ಅಲ್ಲ, ಇಲ್ಲಿ ಮದುಮಗ ಇದ್ದಾರಲ್ಲ, ಹೊಸ ಮದುಮಗ ಇಲ್ಲಿ ನೋಡಿ.
ಎಲ್ಲಿದ್ದಾನೆ ಅವ? ಅಪ್ಕಮಿಂಗ್ ಮದುವೆ ಮದುಮಗ.
ನಾನೇ
ಮದುಮಗ ಬಂದ ಹೊಸಿಲಲ್ಲಿ ನಿಂದ.
ಅದಕ್ಕೆ ಪಡಿಬೇಕು.
ಅವನಿಗೆ ಜಲಸ್ ಆಗ್ತದೆ ಅಂತ ನಿಮಗೆ ಎದುರಿಗೆ ಆಯ್ತಾ?
ಅವನಿಗೆಂತ ಜಲಸ, ಅವನಿಗೆ ಅದು ಸತ್ತಿದೆ ಅಂತೆ. ಜಲಸಾಗೋ ನರ ಕಟ್ಟಾಗಿದೆ.
ನಾನಾಗತ್ತಾಗಿ
Shri Sigandur Chowdeshwari ದೇವಾಲಯಕ್ಕೆ 300 ವರ್ಷಗಳ ಇತಿಹಾಸ ಇದೆ. ಕಳ್ಳತನ, ವಂಚನೆ, ಮೋಸಕ್ಕೆ ಒಳಗಾಗಿರುವವರು ಇಲ್ಲಿ ಬಂದು ಅಮ್ಮನ ಪ್ರಾರ್ಥನೆ ಮಾಡಿದ್ರೆ ಆ ದುಷ್ಟರನ್ನು ಶಿಕ್ಷಿಸಿ ನ್ಯಾಯ ಶಾಂತಿ ಸ್ಥಾಪಿಸುವ ಶಕ್ತಿ ದೇವತೆ ಎಂದು ಅಮ್ಮನವರನ್ನು ಆರಾಧಿಸುತ್ತಾರೆ. ಹಾಗಾಗಿ ಮೋಸ್ಟ್ ಪವರ್ಫುಲ್ ದೇವಿ ಚೌಡೇಶ್ವರಿ ಅಮ್ಮ ಆಗಿದ್ದಾರೆ. ಇಲ್ಲಿ ಅಧರ್ಮದಿಂದ ನಡೆದವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ.
ಒಳಿತಿಗೆ ತಾಯಾಗಿ ಕೆಡುಕಿಗೆ ಕಾಳಿಯಾಗಿ, ಒಳಿತಿಗೆ ತಾಯಾಗಿ ಕೆಡುಕಿಗೆ ಕಾಳಿಯಾಗಿ, ಪೊರೆಯುವ ಆದಿಶಕ್ತಿ ಸದಾ ಸುಜನ ಪಾಲೆ, ಮೆರೆಯುವ ದುರ್ಜನರ ಮರ್ದನವೇ ನಿತ್ಯ ಲೀಲೆ.
Dhanraj.
ಅಮ್ಮನವರಲ್ಲಿ ನಾವು ಪ್ರಾರ್ಥನೆ ಸಲ್ಲಿಸಿದೆವು. ನಂತರ ತುಂಬಾ ಜನರು ನಮ್ಮನ್ನು ಮತ್ತು ಇವರನ್ನು ಗುರುತಿಸಿ ಪ್ರೀತಿಯಿಂದ ಮಾತಾಡಿಸಿದ್ರು. ತುಂಬಾ ಖುಷಿ ಹಾಗೂ ನೆಮ್ಮದಿ ಸಿಗುವ ಈ ಜಾಗಕ್ಕೆ ನೀವು ಒಮ್ಮೆ ಬನ್ನಿ. ತಾಯಿ ದೇವಿ ಚೌಡೇಶ್ವರಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಮತ್ತೆ ಸಿಗುವ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು. Thank you.